ಇನ್ನು ರಾಜ್ಯದಲ್ಲಿ ಜಾತಿಗಣತಿ ಸಮೀಕ್ಷೆ ಏಳನೇ ದಿನ ಪೂರೈಸಿದೆ. ಈ ಮಧ್ಯೆ ಪ್ರಹ್ಲಾದ್ ಜೋಶಿ ಸಿಡಿಸಿರುವಂತ ಬಾಂಬ್ ಇದೆಯಲ್ಲ, ಇದು ರಾಜಕೀಯ ಜಟಾಪಟಿಗೂ ಕಾರಣ ಆಗಿದೆ. ಏನ್ ಆರೋಪ ಮಾಡಿರೋದು ಪ್ರಹ್ಲಾದ್ ಜೋಶಿ ಅವರು? ಹಾಗಾದ್ರೆ ಗಣತಿಗೆ ಬಂದಂತ ಮಂದಿಗೆ ನಾವು ನಮ್ಮ ಮಾಹಿತಿಯನ್ನು ಅಥವಾ ಡೇಟಾ ಕೊಡೋದು ಸುರಕ್ಷಿತ ಅಲ್ವಾ ಜೋಶಿ ಅವ್ರ ಪರವಾಗಿ ಪ್ರಕಾರವಾಗಿ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜಾತಿ ಸಮೀಕ್ಷೆ ಸಮರ. ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಏಳನೇ ದಿನ ಪೂರೈಸಿದೆ. ಮೊದಲು ನಾಲ್ಕು ದಿನಕ್ಕೆ ಕಂಪೇರ್ ಮಾಡಿದ್ರೆ ಒಂದಷ್ಟು ಸಮಸ್ಯೆಗಳು ಬಗೆಹರದಂತೆ ಕಾಣಿಸ್ತಿದೆ. ಆದ್ರೆ ಇದೇ ವಿಚಾರದಲ್ಲಿ ರಾಜಕೀಯ ಸಮರ ತಾರಕಕ್ಕೇರಿದೆ. ಸರ್ವೆ ನೆಪದಲ್ಲಿ ಸರ್ಕಾರವೇ ಡಾಟಾ ಮಾರಾಟ ಮಾಡಿಕೊಂಡ್ರು ಮಾಡಬಹುದು ಅಂತ ಕೇಂದ್ರ ಸಚಿವ ಜೋಶಿ ಹೊಸ ಬಾಂಬ್ ಹಾಕಿದ್ದಾರೆ. ಇದಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಕೌಂಟರ್ ಕೊಟ್ಟಿದ್ದಾರೆ.
ಈ ರೀತಿಯಾಗಿ ಜನರನ್ನ ತಪ್ಪುದಾರಿಗೆ ಎಳೆದು ಆ ನಂತರ ಆ ಎಲ್ಲ ಅಂಶಗಳನ್ನು ಕಾಂಗ್ರೆಸ್ ಪಾರ್ಟಿ ಇಂಥ ದರಿದ್ರ ಪಾರ್ಟಿ ಅದ, ಆ ಡಾಟಾಗಳನ್ನು ಯಾರೋ ಮಾರ್ಕೋತಾರೆ ಇವ್ರು. ಯಾಕಂದ್ರೆ ಡಾಟಾ ಭಾಳ ಇವತ್ತು data has become too costly.
ಇದರಲ್ಲಿ ನಮ್ಮ ರಾಜ್ಯದ ಜನಸ ಜನರ ಸ್ಥಿತಿಗತಿ ಏನಂತ ತಿಳ್ಕೊಳ್ಳೋದಕ್ಕೆ, ಯಾವ ವರ್ಗದವರು, ಯಾವ ಜಾತಿಯವರು, ಯಾವ ಧರ್ಮದವರು, ಏನು ಹೇಗಿದೆ, ಇದರಿಂದ ಸಾಕಷ್ಟು ಮಾಹಿತಿ ನಮ್ಗೆ ಸಿಗ್ತದೆ. ಯಾವ ಪ್ರಾಂತ್ಯದಲ್ಲಿ ಯಾವ ಥರ ಇದೆ, ಯಾವ ಜಿಲ್ಲೆಯಲ್ಲಿ ಯಾವ ಥರ ಇದೆ, ಯಾವ ತಾಲೂಕಿನಲ್ಲಿ ಯಾವ ಥರ ಇದೆ, ಯಾವ ಗ್ರಾಮದಲ್ಲಿ ಯಾವ ಥರ ಇದೆ, ಆ ಮಾಹಿತಿ ಸಿಗ್ತದೆ.
ಸಮೀಕ್ಷೆ ಮೂಲಕ ಫ್ರೀ ಯೋಜನೆಗಳಿಗೆ ಕತ್ತರಿ ಹಾಕುವ ಪ್ಲಾನ್ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪ ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಡಿಸಿಎಂ ಡಿಕೆ ಗ್ಯಾರಂಟಿಯನ್ನ ಯಾರು ನಿಲ್ಲಿಸೋಕೆ ಆಗಲ್ಲ ಅಂದ್ರು.
ಇವ್ರು ಮಾಡ್ತಾ ಇರೋದು ಕಾಂಗ್ರೆಸ್ ಅವರು ಒಳ್ಳೇದ್ ಮಾಡೋದ್ಕಲ್ಲ, ಈ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು ಒಳ್ಳೇದ್ಕಲ್ಲ. ಮುಂದೆ ನಿಮ್ಮ ಏನೇನು ಸರ್ಕಾರದಿಂದ ಫ್ರೀಗಳು ಬರ್ತತೆ ಅದಕ್ಕೆಲ್ಲ ಕತ್ತರಿ, cut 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 cut, censor cut ಹೊಡೆದಂಗೆ ಹೊಡಿತಾರೆ.
ಗ್ಯಾರಂಟಿನ ಯಾರು ನಿಲ್ಸಕ್ಕಾಗಲ್ಲ, ಹಿಂದೆನೂ ನಿಲ್ಸಕ್ಕಾಗಲ್ಲ, ಹಿಂದೂ ನಿಲ್ಸಕ್ಕಾಗಲ್ಲ, ಮುಂದೆನೂ ನಿಲ್ಸಕ್ಕಾಗಲ್ಲ. ಯಾವ ಸರ್ಕಾರಕ್ಕೂ ಗ್ಯಾರಂಟಿಯಿಂದನೇ ಬದುಕು.
ಸಮೀಕ್ಷೆ ವೇಳೆ ನಾನು ನಮ್ಮ ಮನೆಯವರ ದಾಖಲೆ ಕೊಡಲ್ಲ ಅಂತ ಕೇಂದ್ರ ಸಚಿವ ಜೋಶಿ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ತಂಗಡಗಿ ನಿರಾಕರಣೆ ಮಾಡೋದು ನಿಮ್ಮ ಸಣ್ಣತನ ತೋರಿಸುತ್ತೆ ಅಂದ್ರು.
ನಾನಂತೂ ಡಿಸೈಡ್ ಮಾಡೀನಿ, ನಾನು ಕೊಡಲ್ಲ. ನಾನು ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಅವ್ರು ಬಂದ್ರೆ ನಾನಾತು ನಮ್ಮ ಮನೆಯವ್ರಾತು ಕೊಡಲ್ಲ.
ಸರ್ಕಾರ ಮಾಡುವಂತ ಈಗ ನಾಳೆ ಜಾತಿ ಗಣತಿ ಮಾಡುತ್ತೆ ಕೇಂದ್ರ, ನಾನು ಭಾಗಿಯಾಗಲ್ಲ ಅನ್ನೋಕ್ಕಾಗತ್ತಾ? ಇವರಷ್ಟು ಸಣ್ಣತನ ನಮ್ಮ ಕಾಂಗ್ರೆಸ್ ಅವ್ರಿಗೆ ಯಾರಿಗೂ ಇಲ್ಲ.
ಜಾತಿ ಸಮೀಕ್ಷೆ ಮಾಡ್ತಿರೋದು ಜನರ ಒಳ್ಳೆಯದಕ್ಕೆ ಅಲ್ಲ, ಸರ್ಕಾರದ ಲಾಭಕ್ಕೆ ಅಂತ ಬಿಜೆಪಿ ಬಣ್ಣಿಸ್ತಿದೆ. ಆದ್ರೆ ಸರ್ಕಾರ ಮಾತ್ರ ಇದ್ಯಾವುದಕ್ಕೂ don't care ಅಂತಿದೆ. Bureau report, T V nine.